ಇಟ್ಕೊಂಡು ನಾವು ಚಪ್ಪಾಳೆ ಹೊಡೆದ್ರೆ ಚೆನ್ನಾಗಾಗ್ತಾ ಇದೆ. ಆ ಒಂದು ಉದ್ದೇಶದಿಂದ ರಾಜ್ಯದಲ್ಲಿರ್ತಕ್ಕಂಥ ಸಂಘಟಕರ ಜೊತೆಯಲ್ಲಿ ನಾವು ಸೇರಿಕೊಂಡು ಈ ಒಂದು ಹಾವೇರಿ ಜಿಲ್ಲೆಯಲ್ಲಿರ್ತಕ್ಕಂಥ ಉಪ್ಪಾರ ಸಂಘವನ್ನು ನಾವು ಪ್ರಚಲಿತ ರೂಪದಲ್ಲಿ ಬೆಳಕಿಗೆ ತರಬೇಕಂತ ನನಗೆ ಒಂದು ಆಸೆ ಬಂದಿತ್ತು. ಆ ಬಂದಿದ್ದರಿಂದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಪ್ಪನವರು ಸಂಪರ್ಕ ಮಾಡಿದಾಗ, ಯಾಕಂದರೆ ಉಪ್ಪಾರ ಜನರನ್ನ ಭೇಟಿಯಾಗೋದು ಭಾಳ ಕಷ್ಟ ಆಗ್ಬಿಡ್ತಾ ಇದೆ ಈ ಹಾವೇರಿ ಜಿಲ್ಲೆಯಲ್ಲಿ. ಯಾಕಂದರೆ ಹಿಂದೊಂದು ಸಂಘ ಮಾಡಿ ಭಾಳ ಕಷ್ಟದಾಯಕವಾದ ರೀತಿಯಲ್ಲಿ ಅನುಭವಿಸ್ಕೊಂಡು ಅನುಭವಿಸ್ತಿದ್ದೇವೆ. ಅದಕ್ಕೆ ಕಷ್ಟ ಆಗತ್ತೆ ಅಂದರೆ ಆದರೂ ಪ್ರಯತ್ನ ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡು.
ನನ್ನ ಹೆಸರು ಪ್ರವೀಣ್ ಅಂತ. ಸೊ ಈ ಕಳೆದ 2 ವರ್ಷದಿಂದ ಡಿಸ್ಟ್ರಿಕ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ officer ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮದು ದಾವಣಗೆರೆ ಡಿಸ್ಟ್ರಿಕ್ಟ್ ಚನ್ನಗಿರಿ ತಾಲೂಕು, ದೇವರಹಳ್ಳಿ ಅಂತ ಗ್ರಾಮದಲ್ಲಿ. ನಮಸ್ತೆ.
ಹನುಮಂತಪ್ಪ ಲೆಂಕಪ್ಪನವರಂತ ಅವರು ಸಹಿತ ಶ್ರೀ ಮಾರುತಿ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ದರ್ಜೆ ಗುಮಾಸ್ತರಾಗಿ ಸುಮಾರು 40 ವರ್ಷ ಸೇವೆಯನ್ನು ಸಲ್ಲಿಸಿ ಈಗ ನಿವೃತ್ತಿಯಾಗಿರ್ತಾರೆ. ಅವರ ಪುತ್ರನೇ ಆಗಿರ್ತಕ್ಕಂಥವನು ಅವನು ಈಗ ಹಾನಗಲ್ ತಾಲೂಕಿನಲ್ಲಿ ಇಂಜಿನಿಯರ್ ಆಗಿ ಕೆಲಸವನ್ನು ಗೌರ್ಮೆಂಟ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ನಾವು ಜೊತೆಗೆ ಕೆಲಸ ಮಾಡಿದಂಥವರು, ಸಹೋದ್ಯೋಗಿಗಳು ಮತ್ತು ರಿಲೇಷನ್ ಆಗಿರ್ತಕ್ಕಂಥವರು. ಅವರು ಇವತ್ತು ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ತಮ್ಮೆಲ್ಲರಿಗೆ ದರ್ಶನ.
ನಾವು ಹನುಮಂತಪ್ಪ ಸೈರಳ್ಳಿ ಅಂತಂದು ಬ್ಯಾಡಗಿ ತಾಲೂಕು ಹೊಸ ಬೆಂಗಳೂರಪ್ಪ ಗ್ರಾಮದವರು. ನಾವು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧ ಇಲ್ಲಿ ದಾವಣಗೆರೆಯಲ್ಲಿ ಒಂದು ಫ್ಯಾಮಿಲಿ ಎಲ್ಲ ಸಮೇತ ಅಲ್ಲಿ ಮನೆ ಮಾಡಿದ್ದೇವೆ. ಮತ್ತು ಹೊಸ ಬೆಂಗಳೂರು ಗ್ರಾಮದಲ್ಲಿಯೂ ವ್ಯವಸಾಯ ಇತರ ಸಮಾಜ ಸೇವೆ ನೋಡ್ತಾ ಇರ್ತೇವೆ. ಮತ್ತು ತಾಲೂಕು ಐಯಿಂದ ಅಧ್ಯಕ್ಷರು ಮಾಡ್ಯಾರ. ಅದರಲ್ಲಿ ಸಂಘಟನೆ ಅದೇನೆ. ಆಮೇಲೆ ತಾಲೂಕು ಕೆಟಗರಿ 1 ಅಧ್ಯಕ್ಷರು ಮಾಡ್ಯಾರ ನಮ್ಮನ್ನ. ಅದರಲ್ಲಿ ಸಂಘಟನೆ. ಆಮೇಲೆ ಹೆಚ್ಚು ನಮ್ಮ ಉಪ್ಪಾರ ಸಮಾಜದ ಬಗ್ಗೆ ನಮಗೆ ಆಸಕ್ತಿ ಭಾಳ ಐತೆ. ಆ ಸಂಘಟನೆ ಯಾರಿಗೇ ಏನೋ ನೋವಾದ್ರೂ ನಾವು ನಮ್ಮ ಮೇಲೆ ಬರಲಿ, ಯಾರೇ ನೋವು ಬರಲಿ, ಅಲ್ಲಿ 24 ಅವರ್ಸ್ ನಾವು ಸಮಾಜಕ್ಕೆ ಹೋಗಿ ನಾವು ಬಗೆಹರಿಸಿದ್ದೇವೆ.
ನಮಸ್ತೆ, ನನ್ನ ಹೆಸರು ಕೃಷ್ಣಕುಮಾರ್ ವೆಂಕಟನವರು. ನಾವು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಕೋಡದಲ್ಲಿ ನಾವು ವರ್ಕ್ ಮಾಡೋದು PWD assistant engineer.
ನಾನು ಹಿರೇಕೆರೂರು ತಾಲೂಕು ಸಾತನಹಳ್ಳಿ. ನಾನು ವರ್ಕ್ ಮಾಡ್ತಾ ಇರೋದು ಹಾನಗಲ್ ತಾಲೂಕು NDPU college ಅಕ್ಕಿಯಾಲೂರಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಶಿವಕುಮಾರ್ ಉಪ್ಪಾರ್ ಅಂತ ಹೇಳಿ ಪತ್ರಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಮಹಾಂತೇಶ್ ಉಪ್ಪಾರ್ ಅಂತೇಳಿ ಸರ್. ನಾನು ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ 21 ವರ್ಷದಿಂದ ಕೆಲಸ ಮಾಡ್ತಿದ್ದೇನೆ. ಸಂಸಿ, ಕುಂದಗೋಳ, ರಾಣೆಬೆನ್ನೂರು, ಹಾವೇರಿ, ಚಿತ್ರದುರ್ಗ, ಶಿವಮೊಗ್ಗ ಎಲ್ಲ ಕಡೆ ಕೆಲಸ ಮಾಡ್ತಿದ್ದೇನೆ. ನಮಸ್ತೆ.
ನಮಸ್ಕಾರ ಸರ್, ನಾವು ಪ್ರಿಕೇಶ್ ಉಪ್ಪಾರ್ ಅಂತ ಹೇಳ್ಬಿಟ್ಟು ಇಲ್ಲಿ ಹಾವೇರಿ ಅವರು. ನಾವು ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ನಲ್ಲಿ ಮೆಡಿಕಲಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾಯಿದ್ದೀವಿ.
ಗಣೇಶ್ ಕರ್ನಾಲಿ ಅಂತ. ನಾವು ಹಿರೇಕೆರೂರು ಖಾದ್ರಳ್ಳಿಯವರು. ನಾವು ಹಂಸದಲ್ಲಿ ಇತಿಹಾಸ ಉಪನ್ಯಾಸಕನಾಗಿ ಸೇವೆಯನ್ನು ಸಲ್ಲಿಸ್ತೇವೆ.
ನನ್ನ ಹೆಸರು ಬಸವರಾಜ್ ಎಲಿಗಾರ್ ಅಂತ ಹೇಳ್ಬಿಟ್ಟು, ಬೆಟ್ಟಳ್ಳಿ ತಾಲೂಕು ಸಿರ್ಗಮ್ಮಿ ನಮ್ಮದು. ಸಿದ್ಧಲಿಂಗೇಶ್ವರ ಸ್ವಾಮಿ ಪ್ರೌಢಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.
ಪಂಚಾಯತ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬೀರಪ್ಪ ಬಸ್ರೇಹಳ್ಳಿ ಅಂತ. ಹಿರೇಕೆರೂರು ತಾಲೂಕು ಹಾದ್ರೇಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಿವಿಗೇರಿಯಲ್ಲಿ ಪ್ರಾಥಮಿಕ ಪದವೀಧರ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಶ್ ಉಪ್ಪಾರ್ ಅಂತೇಳಿ, ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡದಿಂದ ಬಂದಿದ್ದೇನೆ. ಪ್ರಸ್ತುತ ನಾನು ಹಾನಗಲ್ ತಾಲೂಕಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಉಪ್ಪಾರ್, ಹಿರೇಕೆರೂರಿಂದ ಬರ್ತಿದ್ದೀನಿ. ನಾನು ಅತಿಥಿ ಉಪನ್ಯಾಸಕನಾಗಿ ಕೆಲಸ.
ಎಲ್ರಿಗೂ ನಮಸ್ಕಾರ. ನಾವು ಗೋಕಾಕ್ ತಾಲೂಕು ಘಟ್ಟಪ್ರಭದವರು. ನಾವು ಹಾನಗಲ್ನಲ್ಲಿ ದ್ವಿತೀಯ ದರ್ಜೆ ಇಲಾಖೆ, ಇದು ನೀರಾವರಿ ಇಲಾಖೆಯಲ್ಲಿ ವರ್ಕ್ ಮಾಡ್ತೀವಿ.
ಸ್ಮೈಲ್. ಓಕೆ.
ಹಾಗೆ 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 ಸರ್, ಹಾಗೆ.
ರಾಜ್ಯ ನೌಕರರ ಸಂಘಕ್ಕೆ
ರಾಜ್ಯ ಉಪ್ಪಾರ ನೌಕರರ ಸಂಘಕ್ಕೆ, ರಾಜ್ಯ ನೌಕರ ಸಂಘ ಉಪ್ಪಾರ ನೌಕರರ ಸಂಘಕ್ಕೆ ಜೈ ಭಗೀರಥ, ಜೈ ಭಗೀರಥ.
ಜಿಲ್ಲಾ ಉಪ್ಪಾರ ನೌಕರರ ಸಂಘಕ್ಕೆ.
Okay sir.
ಹೋಗ್ತೀರ ನೋಡ್ರಿ.
ಸಂಘಟನೆ ಆಗಲಿಲ್ಲ ಒಬ್ಬರಿಗೆ ಭಾಳ
ಸ್ವಲ್ಪ ನೀವು ಎಲ್ಲರೂ ಸ್ವಲ್ಪ ಹಿಂಸರ್ಕೊಂಡು ಚೆನ್ನಾಗಿ ಸ್ವಲ್ಪ.